SITನ ಯಾವ್ಯಾವ ರೀತಿ ಸರ್ಕಾರ ದುರ್ಬಳಕೆ ಮಾಡ್ಕೊಂಡಿದೆ ಅಂತಕ್ಕಂಥದ್ದು ಬಹುಶಃ ಕೇಂದ್ರದ ಸಚಿವರು ಮಾನ್ಯ ಕುಮಾರಣ್ಣ ಅವರು ಒಂದು ಮಾತು ಪ್ರೆಸ್ ಅಲ್ಲಿ ಕೂತಾಗ ಹೇಳಿದ್ರು. ಇದು ಒಂದ್ ರೀತಿ ಸಿದ್ದರಾಮಯ್ಯ ಅಂಡ್ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ತರ ಕಾಣ್ತಾ ಇದೆ SIT ಅಂತ. ನಾನು ನಮ್ಮ ಕುಟುಂಬದ ಬಗ್ಗೆ ಆಗ್ಲಿ ಅಥವಾ ಇನ್ನೊಂದು ಪ್ರಕರಣದ ಬಗ್ಗೆ ಆಗ್ಲಿ, ಇದಕ್ಕಿಂತ ಮಿಗಿಲಾಗಿ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಈ ಧರ್ಮಸ್ಥಳದ ಪ್ರಕರಣ ಏನಿದೆ, ಇದು ನಿಜಕ್ಕೂ ಕೂಡ ಅಕ್ಷರಶಃ ಅಪರಾಧ ಇವತ್ತು ಸರ್ಕಾರ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ 2 ವರ್ಷದಿಂದ ನೀವು ನೋಡಿದ್ದೀರಿ SITನ ಯಾವ್ಯಾವ ರೀತಿ ಸರ್ಕಾರ ದುರ್ಬಳಕೆ ಮಾಡ್ಕೊಂಡಿದೆ ಅಂತಕ್ಕಂಥದ್ದು. ಬಹುಶಃ ಕೇಂದ್ರದ ಸಚಿವರು ಮಾನ್ಯ ಕುಮಾರಣ್ಣ ಅವರು ಒಂದು ಮಾತು ಪ್ರೆಸ್ ಅಲ್ಲಿ ಕೂತಾಗ ಹೇಳಿದ್ರು, ಇದು ಒಂದ್ ರೀತಿ ಸಿದ್ದರಾಮಯ್ಯ ಅಂಡ್ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ತರ ಕಾಣ್ತಾ ಇದೆ SIT ಅಂತ. ಹಾಗಾಗಿ ಇದು ನಿಜಕ್ಕೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ ಸರ್ಕಾರದಲ್ಲಿ ಕೂತಿರ್ತಕ್ಕಂಥವ್ರು. SIT ಅಂತಕ್ಕಂಥದ್ದು ಒಂದು ಸ್ವತಂತ್ರವಾದಂತ ಸಂಸ್ಥೆ, ಪಾರದರ್ಶಕವಾಗಿ, ನ್ಯಾಯಸಮ್ಮತವಾಗಿ, ನ್ಯಾಯಬದ್ಧವಾಗಿ ಅದಕ್ಕೆ ಕೆಲಸ ಮಾಡಕ್ ಬಿಡ್ಬೇಕು. ಸರ್ಕಾರ ಒತ್ತಡವನ್ನ ಹಾಕಿ ಇನ್ಯಾರನ್ನು ನಾವು ಕಟ್ಟಾಕ್ತೇವೆ ಅಂತಕ್ಕಂಥದ್ದಕ್ಕೆ ಈ ರೀತಿ ನೀವು ಇಂಥ ಸಂಸ್ಥೆಗಳನ್ನ ನೀವು ನಿಮ್ಮ ಕಪಿ ಮುಷ್ಟಿಗೆ ತಗತೀರಿ ಅಂತಕ್ಕಂಥದ್ದಾದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆನೂ ಇವತ್ತು ನೋಡ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡ್ತಕ್ಕಂಥ ದಿನಗಳು ಕೂಡ ಬಹಳ ದೂರ ಇಲ್ಲ.